ಕರಾವಳಿಯ ಭಾವೈಕ್ಯತೆಯ ಪರಂಪರೆಯನ್ನು ಎತ್ತಿ ಹಿಡಿದು ಸೌಹಾರ್ದತೆಯ ಸಂದೇಶವನ್ನು ಸಾರುವ ಉದ್ದೇಶದೊಂದಿಗೆ ಸುನ್ನಿ ಯುವಜನ ಸಂಘದ ವತಿಯಿಂದ ಜುಲೈ ೧೪ರಿಂದ ೧೬ರವರೆಗೆ ಕುಂದಾಪುರದಿಂದ ಸುಳ್ಯದ ತನಕ ಕರಾವಳಿಯ ನೆಲದಲ್ಲಿ ಸೌಹಾರ್ದ ಸಂಚಾರ ಜಾಥವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸ್ವಾಗತ ಸಮಿತಿ ಸಂಚಾಲಕ ಎಂಕೆ ಇಬ್ರಾಹಿಂ ಮಜೂರು ತಿಳಿಸಿದ್ದಾರೆ. ಕಾಪು ಪ್ರೆಸ್ ಕ್ಲಬ್‌ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಧರ್ಮೀಯ ನಾಯಕರನ್ನು ಜೊತೆಗೂಡಿಸಿಕೊಂಡು ಕರಾವಳಿಯ ಪ್ರಮುಖ ೧೪ ಕೇಂದ್ರಗಳಲ್ಲಿ ಸೌಹಾರ್ದ ಭಾಷಣದ ಮೂಲಕ ಮನುಷ್ಯನ ಮನಸ್ಸುಗಳನ್ನು ಒಗ್ಗೂಡಿಸಿ, ಪರಸ್ಪರ ದ್ವೇಷಗಳನ್ನು ಅಳಿಸಿ ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ಧ್ಯೇಯದಿಂದ ಸೌಹಾರ್ದ ನಡಿಗೆ ನಡೆಯಲಿದೆ ಎಂದರು. ಜುಲೈ ೧೪ರಂದು ಸಂಜೆ ೫.೩೦ರಿಂದ ಕಾಪು ಪೊಲಿಪು ಮಸೀದಿ ಮುಂಭಾಗದ ಜಂಕ್ಷನ್ನಿಂದ ಕಾಪು ಪೇಟೆಯ ತನಕ ಸೌಹಾರ್ದ ಕಾಲ್ನಡಿಗೆ ಜಾಥಾ ಹಾಗೂ ಕಾಪು ಪೇಟೆಯಲ್ಲಿ ಸೌಹಾರ್ದ ಸಂದೇಶ ಭಾಷಣ ನಡೆಯಲಿದೆ.
ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಈ ಒಂದು ನಾಡಿನ ಸರ್ವರನ್ನ ಒಂದುಗೂಡಿಸಿಕೊಂಡು, ಸರ್ವಧರ್ಮೀಯ ಬಾಂಧವರನ್ನ ಒಟ್ಟು ಸೇರಿಸಿಕೊಂಡು ಪರಸ್ಪರ ದೇಶವನ್ನು ಅಲಿಸಿ ಹೃದಯ ಹೃದಯಗಳನ್ನು ಬೆಳೆಸೋಣ ಎಂಬ ಒಂದು ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಕಾಪು ಪೇಟೆಯಲ್ಲಿ ಸಮಾರೋಪಗೊಳ್ಳುವಾಗ ಈ ಒಂದು ಸಂದೇಶ ಭಾಷಣದಲ್ಲಿ ಗಣ್ಯ ಅತಿಥಿಗಳಾಗಿ SYS ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವ ಬಶೀರ್ ಸಾದಿ ಬೆಂಗಳೂರು, ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ KM Abubakar Siddique, ಸಂಘಟನಾ ಕೋಶಾಧಿಕಾರಿಯಾಗಿರುವ ಮನ್ಸೂರ್ ಶಿವಮೊಗ್ಗ, ರಾಜ್ಯ ಉಪಾಧ್ಯಕ್ಷರುಗಳಾಗಿರುವ ಸೈಯದ್ ಹಮೀಂ ತಂಗಲ್ ಚಿಕ್ಕಮಗಳೂರು, ಸೈಯದ್ ಇಲ್ಲಾಸ್ ಐದ್ರೋಸ್ ತಂಗಲ್ ಕೊಡಗು, ಸೈಯದ್ ಶಿಹಾಬುದ್ದೀನ್ ತಂಗಲ್ ಮಾರತನಹಳ್ಳಿ ಭಾಗವಹಿಸಲಿದ್ದಾರೆ.